ಕಬ್ಬು ಬೆಳೆಗಾರರಿಗೆ ಸೂಕ್ತ ಬೆಂಬಲ ಬೆಲೆ ನೀಡುವಂತೆ ಒತ್ತಾಯಿಸಿ ಎಸ್ಎನ್ಎಲ್ ಸಕ್ಕರೆ ಕಾರ್ಖಾನೆ ವಿರುದ್ಧ ಹೋರಾಟ ಮಾಡುತ್ತಿರುವಾಗ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿ ಸಭೆ ನಡೆಸುವಂತೆ ತಿಳಿಸಿದರು. ಇದಕ್ಕೆ ಸ್ಪಂದಿಸಿ ಸಚಿವರ ಮೇಲೆ ಭರವಸೆ ಇಟ್ಟು ಹೋರಾಟ ಕೈಬಿಡಲಾಗಿದೆ. ಇದರ ಬಗ್ಗೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಕ್ರಮ ಕೈಗೊಳ್ಳಬೇಕು ಎಂದು ರೈತ ಹೋರಾಟಗಾರ ಚಂದ್ರಶೇಖರ್ ಹಿರೇಮಠ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ಬೆಂಬಲ ಬೆಲೆಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಗಿತ್ತು. ಇದರ ಬಗ್ಗೆ ಸಭೆ ನಡೆಸುವಂತೆ ಭರವಸೆ ಕೊಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರು ಇನ್ನೂ ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಆದಷ್ಟು ಬೇಗ ಸಚಿವರು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಇವತ್ತು NSL ಸಕ್ಕರೆ ಕಾರ್ಖಾನೆ ಈ ಇಡೀ ಕಲಬುರಗಿ ಜಿಲ್ಲೆಗೆ ಒಂಥರ ಡಾನ್ ಇದ್ದಂಗೆ. ಎಲ್ಲ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಒಂದು ಕೂಡಿಸಿ ನಾವು ಹೆಚ್ಚಿನ ಬೆಲೆ ಕೊಡೋದು ಬೇಡ, ನಾವು ಮತ್ತೆ ರಿಕವರಿ ಕಡಿಮೆ ತೋರಿಸೋದು, ಈ ಥರ ಎಕ್ಸ್ಪ್ಲಾಯ್ಟ್ ಮಾಡ್ತಾಯಿದ್ರು. ಅದಕ್ಕೆ ಅವ್ರ ಕಾರ್ಖಾನೆ ಎದುರುಗಡೆನೇ ಪ್ರತಿಭಟನೆ ಮಾಡ್ಬೇಕಂತೇಳಿ ನಾವು ನಿರ್ಧಾರ ಮಾಡಿ 17ನೇ ತಾರೀಕಿಗೆ ಪ್ರತಿಭಟನೆ ಮಾಡಿದ್ವಿ. ತೀವ್ರವಾಗಿ ಪ್ರತಿಭಟನೆ ಮಾಡಿದಾಗ ಅಲ್ಲಿ ಜಿಲ್ಲಾ ಆಡಳಿತದ ಪ್ರತಿನಿಧಿಯಾಗಿ ಆಳಂದ್ ತಹಸೀಲ್ದಾರ್ ಬಂದು ಅವ್ರು ನಮ್ಗೆ ಹೇಳಿದರು, ಬೇಡಿಕೆಗಳ ಬಗ್ಗೆ ಚರ್ಚಿಸಿದ್ರು. ನಾವು ಬೇಡಿಕೆಗಳಿಗೆ ಮನವರಿಕೆ ಮಾಡಿಕೊಟ್ಟಾಗ ನೀವು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಿರ್ಧಾರ ತಿಳಿಸಿ ಅಂದಾಗ ಅವರೊಂದು 4-5 ಗಂಟೆ ಆದಮೇಲೆ ಸಾಯಂಕಾಲ 6 ಗಂಟೆಗೆ ಬಂದು ನಮ್ಗೆ ಹೇಳಿದ್ರು, ಜಿಲ್ಲಾಧಿಕಾರಿಗಳ ಜೊತೆ ನಾನು ಚರ್ಚೆ ಮಾಡಿದ್ದೀನಿ, ನಾಳೆ ನಿಮ್ಗೆ ಸಭೆ ಕರೆದಿದ್ದಾರೆ, ನೀವು ಸಭೆಗೆ ಹೋಗಿ ಅಂತೇಳಿ ಹೇಳಿದರು. ನಾನು ಹೇಳಿದೆ, ಇಲ್ಲಿ NSLದವರು ಕ್ರಿಮಿನಲ್ ವ್ಯಕ್ತಿಗಳಿಗೆ ಛೂ ಬಿಟ್ಟು ಈ ಹೋರಾಟ ಹತ್ತಿಕ್ಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಂಥವೆಲ್ಲ ನಾವು ತಿಳಿಸ್ತೀವಿ. ನಿನ್ನೆ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿ ಪ್ರಮುಖ 3 ಬೇಡಿಕೆ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿವಿ. ಒಂದು, ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ಕೊಡಬೇಕು. ಎರಡನೇದು, ರಿಕವರಿ, ನಮ್ಮ ಶುಗರ್ ಫ್ಯಾಕ್ಟ್ರಿ ಕೊಟ್ಟಂಥ ರಿಕವರಿ ನಂಬೇಡಿ, ನಿಮ್ಮದೇ ಆದಂಥ ಸಮಿತಿ ರಚಿಸಿ ಫುಡ್ ಡೆಪ್ಟಿ ಡೈರೆಕ್ಟ್ರು, JD agriculture, ಆ ತಾಲೂಕಿನ ತಹಸೀಲ್ದಾರು ಮತ್ತು ಪ್ರಗತಿಪರ 4-5 ಜನ ರೈತರಿಗೆ ತೊಗೊಂಡು ಒಂದೊಂದು ಸಮಿತಿ ರಚಿಸಿ ಅವರಿಂದ ರಿಕವರಿ ತಿಳ್ಕೊಳ್ಳಿ ಅಂತ ಹೇಳಿದಾಗ ಜಿಲ್ಲಾಧಿಕಾರಿಗಳ ಅದಕ್ಕೆ ಒಪ್ಪಿ ಇಮಿಡಿಯೇಟ್ ಆಗಿ ನಾ ಈ ಬಗ್ಗೆ ಆದೇಶ ಹೊರಡಿಸ್ತೀನಿ ಅಂದರು. ಮತ್ತು ಇನ್ನೊಂದು, ಕಬ್ಬು ಸಾಕಾಣಿಕೆ ಆಗುವಾಗ ಹೆಚ್ಚಿನ ಹಣ ನಮ್ಮಿಂದ ವಸೂಲಿ ಮಾಡ್ತಾರೆ, ಅವರಿಗೆ ಫ್ಯಾಕ್ಟ್ರಿದವ್ರು ಕೊಡ್ತಾರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್. ಅದು ಬಿಟ್ಟು ರೈತರಿಗೂ ಕೂಡ ಪ್ರತಿಯೊಬ್ಬರು ಎಕರೆಗೆ 5,000 ಕೊಡು, 10,000 ಕೊಡು, ಇಂಥವೆಲ್ಲ ಬೇಡಿಕೆ ಇಡ್ತಾರೆ. ಅದಕ್ಕೆ ಸಾಗಾಣಿಕೆದಾರರಿಗೆ, ಕಟಾವು ಮಾಡೋರಿಗೆ ದುಡ್ಡು ಹಾಕೋಕ್ಕಿಂತ ಮೊದಲು ಆ ರೈತ NOC ಕೊಡಬೇಕು. ನನ್ನ ಹತ್ರ ಸಾಗಾಣಿಕೆ ಆಗಿದೆ, ಕಟಾವು ಆಗಿದೆ, ದುಡ್ಡು ಕೊಡ್ಬೋದು ಅಂದಾಗ ಮಾತ್ರ ಪೇಮೆಂಟ್ ಮಾಡಿ ಅಂದಾಗ ಜಿಲ್ಲಾಧಿಕಾರಿಗಳು ಇದಕ್ಕೆ ಕೂಡ ಒಪ್ಪಿ ನಾನು ಈ ಬಗ್ಗೆ ಕೂಡ ಇಮಿಡಿಯೇಟ್ ಆಗಿ ಆದೇಶ ಹೊರಡಿಸ್ತೀನಿ ಅಂದರು. ನಾ ಪ್ರಮುಖ ಬೇಡಿಕೆ 3300 ಬಗ್ಗೆ ನಾನು ಮತ್ತೊಮ್ಮೆ ಸಂಬಂಧಪಟ್ಟಂಥ ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೆ ಕರೆಸಿ ಚರ್ಚೆ ಮಾಡಿ ನಾನು ನಿರ್ಧಾರ ಕೈಗೊಳ್ತೀನಿ ಅಂದರು. ಸರಿ ಅಂತೇಳಿ ಅವರಿಗೊಂದು 3-4 ದಿನ ನಾವು ಟೈಮ್ ಕೊಟ್ಟು ಕಾಲಾವಕಾಶ ಕೊಟ್ಟಿದ್ವಿ. ಇದ್ರದ ರಿಪೋರ್ಟು ಅಥವಾ ಇದ್ರದ್ದು ರಿಸಲ್ಟ್ ಏನು ಬರುತ್ತೆ ಅಂತೇಳಿ ನಾವು ಕಾತರದಿಂದ ನೋಡ್ತಾ ಇದ್ದೀವಿ. ಅವ್ರಿಗೆ ನಾನು ಹೇಳಿದ್ದೀವಿ, ರಾಜ್ಯ ಸರ್ಕಾರ 3300 ಕೊಡಿ ಅಂದಿದ್ರು, ನೀವು ಜಿಲ್ಲಾಡಳಿತದವರು 3160 ಕೊಡಬೇಕು ಅಂತ ಹೇಳಿದ್ರಿ. ಅವೆರಡೂ ಬಿಟ್ಟು ಅವ್ರು ಬರೀ 3000 ಕೊಡ್ತಾ ಇದ್ದಾರೆ ಅಂದ್ರೆ ಇದು ಇಡೀ ರೈತ ವರ್ಗಕ್ಕೆ ಒಂದು ಅನ್ಯಾಯ ಅಂತೇಳಿ ಮನವರಿಕೆ ಮಾಡಿಕೊಟ್ಟಿದ್ವಿ.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalburgi. Mobile number 9036287270 ಮತ್ತು 9980234370.